ಕಾನ್ಫಿಡೆನ್ಸ್ ಬಹಳ ಮುಖ್ಯ. ನಾಗಶೇಖರ್ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಿರ್ಮಾಪಕರ ಸಪೋರ್ಟ್ ಅನ್ನೋದು ಬಹಳ ಮುಖ್ಯ ಅಂತ. ಒಂದು ಸಿನಿಮಾ ಸಿದ್ಧವಾಗ್ತಿದೆ ಅಂತ ಹೇಳಿದ್ರೆ ಒಂದು ನಿರ್ಮಾಪಕರ ಸಪೋರ್ಟ್, ನಿರ್ದೇಶಕರಿಗಿರ್ಬೋದು, ನಟರ ನಟ ನಟಿಯರ ತಾರಾ ಬಳಗದ ಸಪೋರ್ಟ್ ಜೊತೆಗೆ ಹೊರಗಡೆಯಿಂದ ಶಿವರಾಜ್ ಕುಮಾರ್ ಅವರು ಇರ್ಬೋದು ಅಥವಾ ರಮ್ಯಾ ಅವರು ಇರ್ಬೋದು, ಇಂಥವ್ರ ಸಪೋರ್ಟ್ ಕೂಡ ನಿಮಗೆ ಸಿಗ್ತಾ ಇದೆ. ಬೇರೆಯವರ ಸಪೋರ್ಟ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಿಜ ನಾವು ಶಿವಣ್ಣಂಗೆ ನಾವು ಎಷ್ಟು thanks ಅಂದ್ರೂ ಕಡಿಮೆನೆ.
ಹ್ಮ್ ಹ್ಮ್
ನೋಡಿ, ಅವ್ರ ಪಾಪ ಹೆಲ್ತ್ ಇಶ್ಯೂಸ್ ಇದ್ರೂ ಪಾಪ ಬಂದು ಸಪೋರ್ಟ್ ಮಾಡಿದ್ರು, ನಿರ್ಮಾಪಕ ಅನ್ಯಾಯ ಆಗಬಾರ್ದು ಅಂತ.
ಹಾ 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 ಹ್ಮ್
ಏನಕ್ಕೆ ಅಷ್ಟು ಕಾನ್ಫಿಡೆನ್ಸ್ ಅಂದರೆ, ನಾಗಶೇಖರ್ ನಾವೆಲ್ಲ ಅವ್ರು ಹೇಳ್ದಂಗೆ ಒಂದು ಮೂವತ್ತು ಮೂವತ್ತೈದು ವರ್ಷ ಫ್ರೆಂಡ್ಸು.
ಹ್ಮ್
ನಾಗಶೇಖರ್ ಕಾಲೇಜಿಂದಲೂ ತೀಟನೆ ನಾಗಶೇಖರ್.
ಹ್ಮ್ ಹ್ಮ್ <laughs>
ಇವತ್ತು ನಿನ್ನೆ ಮೊನ್ನೆ ದಿನ ನಾವು ಸ್ವಿಟ್ಜರ್ಲೆಂಡಲ್ಲಿ ಅಷ್ಟು ಇದ್ದಿದ್ದು ನಕ್ಕಿ ನಕ್ಕಿನೇ ಸಾಕಾಗಿದ್ದೀವಿ.
ಓಕೆ
ಏನಾರು ಒಂದು ಕಾಮಿಡಿ ಇದ್ದೇ ಇರುತ್ತೆ ಆ ರೀತಿ. ಆಮೇಲೆ ಇದು ಅವ್ರು ಯಾವತ್ತೂ ಸ್ಕ್ರಿಪ್ಟು ಬರೆದು ಸೆಟ್ಟಲ್ಲಿ ಕೊಟ್ಟು ಡೈಲಾಗು, ನಮಗೆ ಡೈಲಾಗ್ ರೈಟ್ರು ಚಂದ್ರಚೂಡು, ಚಂದ್ರಚೂಡು ಅಲ್ಲಿ ಚಳಿ ಜಾಸ್ತಿ, ಸ್ಮೋಕ್ ಮಾಡ್ತಾಯಿದ್ರು.
ಏ ಇಲ್ಲ ಏ ಏ ಏ
ನಾನು ರೀ ಬ್ರದರ್ ಇದು ಸ್ಕ್ರಿಪ್ಟಾಗಿ ಇಟ್ಕೊಂಡು ಕೊಡಿ ಡೇಟ್ ಅಂದರೆ, ಸುಮ್ಮನೆ ನಿಮ್ಮ ನಿಮ್ಮ ನಾಗಣ್ಣ ನನ್ನ ಸ್ಕ್ರಿಪ್ಟ್ ಬೇರೆ ಓದ್ತಾನೆ, ನಿಮ್ಮ ತಲೆ ಇಲ್ವಾ ಅನ್ಕೊಂಡು ಸ್ಕ್ರಿಪ್ಟ್ ಏನು ಕೊಡ್ತಾ ಇರಲಿಲ್ಲ. ಬಂದು ಅಲ್ಲೇ ಹೇಳೋರು. ಆಮೇಲೆ ಆ ಸ್ಕ್ರಿಪ್ಟಿಂದ ನಾನು ಇದ್ದೀನಿ ಈ ಕಥೆಯಲ್ಲಿ.
ಹಾ ಹಾ
ಆ್ಯಕ್ಚುಲಿ ನಾನು ಈ ಸಿನಿಮಾ ಮಾಡ್ಲಿಕ್ಕೆ ಅಂತ ನಾನು ಬಂದಿಲ್ಲ, ನಾವೆಲ್ಲ ಫ್ರೆಂಡ್ಸು, ನನ್ನೇ ಒಂದು ಸ್ಟೋರಿ ಕತೆ ಇತ್ತು, ಅದನ್ನು ಮಾಡ್ಲಿಕ್ಕೆ ಅಂತ ಪ್ಲಾನ್ ಮಾಡಿ ಕಿಟ್ಟಪ್ಪನೇ ಹೀರೋದಲ್ಲಿ ಅದು ಒಂದು ಅದ್ಭುತವಾದ ಕತೆ ಮಾಡೋಣ ಅಂತ ಬಂದಾಗ ಈ ಕತೆ ಹೇಳಿದ್ರು.
ಹಾ ಓಕೆ ಹಾ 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 ಹಾ
ಇದು ಹೇಳಾಗಿದೆಯಾ, ಇದು ಫಸ್ಟ್ ಮಾಡೋಣ, ನೆಕ್ಸ್ಟ್ ಅದನ್ನು ಮಾಡೋಣ.
ಹ್ಮ್ ಹ್ಮ್ ಇತ್ತು ಕಾ
ಅವರು ಆ ರೀತಿ ಕಾಮಿಡಿಗಳ ಒಂದು ನನ್ನ ಹೆಸರು ಹೇಳಲ್ಲ, ಒಂದು ಸಿನಿಮಾದಲ್ಲಿ ಹಿಂಗೆ ಅವ್ರ ಫಸ್ಟ್ ಸಿನಿಮಾ ಅರಮನೆಯಲ್ಲಿ ಅದ್ರಲ್ಲಿ ಏನಿಲ್ಲ ಅಂತಂದ್ರು ಅಲ್ಲಿ ಕ್ರಿಯೇಟ್ ಮಾಡ್ತಾರೆ.
ಏ ಏ ಓಕೆ
ಏನಿಲ್ಲ ಅಂದ್ರೂ ಏನೋ ಒಂದು ಸೂಟು ವಿಚಾರ, ಸೂಟ್ ಕೇಳಿದ್ರೆ ಆ ಪ್ರೊಡ್ಯೂಸರು ಸ್ವಲ್ಪ ಸ್ಟಿಂಜಿ ಇದು ಮಾಡಿಲ್ಲ, ಇವರು ಮಿಮಿಕ್ರಿ
ಹ್ಮ್
ಕೆ ಮಂಜೂರು
ಹೇಳಿಬಿಟ್ಟಲ್ಲ.
ಇದು ಅರಮನೆ ಅಂತ ರೆಫರೆನ್ಸ್ ತಗೊಂಡಾಯ್ತಲ್ಲ,
ನಲ್ವತ್ತು ನಾನು ಆನಂದಾಗ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನಲ್ವತ್ತು ಸಾವಿರ ರೂಪಾಯಿ ಸೂಟು ಅದು ಆ ಬ್ರ್ಯಾಂಡ್ ಹಾಕೋಣ ಸರ್ ಅಂತ ಕತೆ ಹೇಳ್ಬೇಕಾದ್ರೆ, because it's stinking ರಿಚ್, ಅರಮನೆ ಮಾಲೀಕ, ಈ ಥರ ಬ್ರ್ಯಾಂಡಲ್ಲಿ ಹಾಕೋಣ ಅಂತ.
ಹೌದು ಹೌದು
ಅವರು okay okay is very intelligent ಅಂತ ಅವರು, because we're all co actors, ತುಂಬ ಸಿನಿಮಾ ಆ್ಯಕ್ಟ್ ಮಾಡಿದ್ದೆ ನನ್ನ ಜೊತೆಗೆ. ಆಗೋಯ್ತು. ಇಲ್ಲಿ ಪ್ರೊಡ್ಯೂಸರ್ ಕೇಳ್ತೀರಿ, ತೊಂಬ್ಕೇರ ಬರ ನಲ್ವತ್ತು ಸಾವಿರದ ಸೂಟ್ ಕಾಣ್ತದ ಅಲ್ಲಿ ಇದರಲ್ಲಿ ಸ್ಕ್ರೀನಲ್ಲಿ ಯಾವುದೋ ಒಂದು ಹಾಕ್ಸು ನಾಲ್ಕು ಸಾವಿರದ ಆದರು. ಇವರು ನಾಲ್ಕು ಸಾವಿರದ ಹಾಕೊಳ್ಳೋಕೆ ರೆಡಿ ಇಲ್ಲ.
ಕರೆಕ್ಟ್.
ಮಧ್ಯಾಹ್ನ ಶಾರ್ಟ್ ತೆಗಿಬೇಕು, ಆ ಸೂಟ್ ಹಾಕ್ಬಿಟ್ಟು ಕಸ್ಟಮರ್ ಕಳಿಸ್ದೆ, ಅಲ್ಲಿ ಹೋಗು ದುಡ್ಡು ಕೊಡ್ತಾರೆ ಇಸ್ಕೊ ಅಂತ.
ಹೌದು ಹ್ಮ್
ಅಲ್ಲಿ ಕೇಳೋನೆ ಅವನು ಆ ಕ್ಯಾಶಿಯರ್ನ, ಅವ್ರ ಆಫೀಸ್ ಕ್ಯಾಶಿಯರ್ನ, ಅವರು ಬಾಸ್ ಹೇಳದೆ ಕೊಡಲ್ಲ, ಕೊಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅವ್ನು ಫೋನ್ ಮಾಡ್ದೆ ನನಗೆ, ಸರ್ ಕೊಡ್ತಾ ಇಲ್ಲ ಸರ್ ಅಂತ.
ಹ್ಮ್ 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 ಮತ್ ಹೋಗಿ
ಹೀರಪ್ಪ ಅಂದ್ಬಿಟ್ಟು ಒಂದು ಫೋನ್ ಮಾಡಿದೆ ಅವನಿಗೆ, ಅವ್ರ ಆಫೀಸ್ಗೆ, ಆ ಮ್ಯಾನೇಜರ್ಗೆ.
ಒಂದು ಕಾಯಿ ಮುದ್ದೆ
ಏ
ಅದೇ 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 ದುಡ್ಡು ಹಾಕ್ಬೇಕಂತ ಅವ್ರಿಗೆ, ಕೊಡಪ್ಪ ಅಂತ ನಲ್ವತ್ತು ಸಾವಿರ ಐತಿ ಅಂತಂದಂದೆ. ಅವನು ಕೆ ಮಂಜೂರೇ ಫೋನ್ ಮಾಡೋರೆ, ನಲ್ವತ್ತು ಸಾವಿರ ಐತಿ ಕೊಟ್ಬಿಡ್ತಾರೆ.
ಗೊತ್ತಾ ಅವ್ರಿಗೆ ಕೆ ಮಂಜೂರ್ಗೆ ಕತೆ?
ಸ
ಗೊತ್ತಾಯ್ತಾ? ಗೊತ್ತಾಗೇ ಗೊತ್ತಾಗ್ತ.
ಸಂಜೆ ಗೊತ್ತಾಯ್ತು, ಲೆಕ್ಕ ನೋಡಿದವ್ರೆ, ಲೆಕ್ಕ ನೋಡೋರೆ, ಇಲ್ಲ ನಲ್ವತ್ತು ಸಾವಿರ ಯಾರು ಕೊಟ್ಟಿದ್ಯಾ ಅಂತ ಕೇಳೋರೆ.
ಎಲ್ಲೋ ಒಂದ್ ಸೊನ್ನೆ ಜಾಸ್ತಿ ಇದೆಯಲ್ಲ.
ಅದೇ ನೀವೇ ಫೋನ್ ಮಾಡಿದ್ರಲ್ಲ ಸೂಟಿಗೆ ನಲ್ವತ್ತು ಸಾವಿರ ಕೊಡಿ ಅಂತ.
ಹ್ಮ್
ನಾವೆಲ್ಲಪ್ಪ ಹೇಳ್ತು ನಲ್ವತ್ತು ಸಾವಿರ ಕೊಡೋದು, ಇದೆಲ್ಲ ಕರೀಂದು ಕಣಪ್ಪ.
ಸೂಪರ್. ಅಲ್ಲ, ಆ ವಿಷಯದಲ್ಲಿ ಬಾಸ್ ಹೆಂಗೆ ಅಂತ ಸಪೋರ್ಟ್?
ಏ ನಮ್ಮ ಪಿಕ್ಚರ್ ಪೂರ್ತಿ ಸೂಟೆ.
ಸೂಪರ್.
ನಮ್ಮ ಸಿನಿಮಾ ಕಾಸ್ಟ್ಯೂಮ್ಸ್ ನೋಡಿದ್ರಿ ನೀವು, ಅಲ್ಲ ಹೇಳ್ಕೊ ಹೊಗಳು.
ಹಾ. ಏ.